ಪಂಚಾಯತಿಗೆ ಕೊಟ್ಟು ಸುಮಾರು ಎರಡು ವರ್ಷಗಳ ಮೇಲಾಯಿತು. ಎಮ್ ಎಲ್ ಎ ಕಡೆ ಗಮನ ಕೊಟ್ಟು ಜಾಸ್ತಿ ಸುಮಾರು ವರ್ಷನೇ ಆಯಿತು. ಇದಕ್ಕೇನು ರೆಸ್ಪಾನ್ಸ್ ಇಲ್ಲ. ಹಂಗಾಗಿ ಇದ್ರ ಮೇಲೆ ಗಮನ ವಹಿಸ್ಬೇಕು ಅಂತ ನಾವು ಕೇಳ್ಕೊಂಡು.
ಅಂದರೆ ಇಲ್ಲಿ ಎಲ್ಲ ವಾಹನಗಳೆಲ್ಲ ಓಡಾಡ್ತಾ ಇದ್ದಾವ?
ಪ್ರತಿಯೊಂದು ವಾಹನ, K S R T C bus, school ಬಸ್ಗಳು, ವ್ಯಾನ್ಗಳು ಎಲ್ಲ ಕಡ್ಡಾಯವಾಗಿ ಬರುತ್ತೆ. ಎಲ್ಲರೂ ಪ್ರಾಣ ಕೈಯಲ್ಲಿ ಇಟ್ಕೊಂಡು ಓಡಾಡ್ತಾರೆ ದಾರಿಯಲ್ಲೆಲ್ಲ.
ಅಂದರೆ ಇಲ್ಲಿನ ಪ ಪಂಚಾಯತಿಗಾಗ್ಬೋದು ಅಥವಾ ಈ ತಹಸೀಲ್ದಾರ್ಗಾಗ್ಬೋದು?
ನೀವು ಯಾರು ಅರ್ಜಿಗಳು ಕೊಟ್ಟಿಲ್ವಾ ಇದಕ್ಕೆ?
ಅದಕ್ಕೆಲ್ಲ ಹೇಳಿ ಎಲ್ಲರೂ ಇದೆಲ್ಲ ಕೊಟ್ಟಿದ್ದೀವಿ, ಆದರೂ ಇನ್ನೂ ಅವರು ಇದು ಮಾಡಲೇ ಇಲ್ಲ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಏನು ಮಳೆ ಬಂತು ಅಂದರೆ ಮತ್ತೆ ರಸ್ತೆ ಎಲ್ಲ ಕೊಲಾಪ್ಸ್ ಆಗ್ಬೋ ಆಗೋಗ್ಬಿಡುತ್ತಲ್ಲ.
ಹ್ಞೂ, ಆಗುತ್ತೆ ಹಂಗೆ.
ಹಾಂ, ಸ್ಕೂಲ್ ವ್ಯಾನ್ಗಳೆಲ್ಲ ಓಡಾಡ್ತವೆ.
ಹ್ಞೂ, ಬಸ್ಗಳು ಎಲ್ಲ ಇದಾಗುತ್ತೆ. ಗೋರಿಬಿದನೂರಿಂದ ಗುಣಗೆರೆ ಹೋಗೋಕೆ ರಸ್ತೆನೇ ಕಟಾವು ಇದೆ.
ಎಷ್ಟು ವರ್ಷದಿಂದ ಇದೆ ಈಗ?
ಇದು ಐದು ವರ್ಷ.
ಐದು ವರ್ಷ ಆಗೈತೆ ಸ್ವಾಮಿ. ಆ ಶಾಸಕರಿಗೆ ಹೇಳಿ ಹೇಳಿ ಸಾಕಾಗೈತೆ.
ಬನ್ನಿ. ಸರಿ.
ಐದು ವರ್ಷದಿಂದ ಹಿಂಗೈತಲ್ಲ ಸಮಸ್ಯೆ, ಗಮನಕ್ಕೆ ತಂದ್ರು ಮಾಡದೇ ಇದ್ರೆ ನಾವೇನ್ ಮಾಡೋದು? ಸ್ಕೂಲ್ ಮಕ್ಕಳು ಹೆಂಗಾರ ಸ್ಕೂಲ್ ಮಕ್ಕಳು
ಪ್ರಾಣ ಕೈಯಲ್ಲಿ ಇಟ್ಕೊಂಡು
ಪ್ರಾಣ ಕೈಯಲ್ಲಿ ಇಟ್ಕೊಂಡು ಓಡಾಡ್ಬೇಕು ಅವರು. ಮಳೆ ಬಂದ್ರೆ ಈ ಕಡೆ ಇದು ಹೋಗಕ್ಕಾಗಲ್ಲ. ಇಲ್ಲಿ ಆ ಕಡೆ ರಸ್ತೆನೂ ಚೆನ್ನಾಗಿಲ್ಲ, ಹೊಸಕೋಟೆ ರಸ್ತೆನೂ ಚೆನ್ನಾಗಿಲ್ಲ, ಇದೊಂದೇ ಇರೋ ರಸ್ತೆ ಇಲ್ಲಿ. ಇದಕ್ಕೆ ಎಷ್ಟು ಸರ್ತಿ ಗಮನಕ್ಕೆ ಕೊಟ್ಟರು ಅವರು ಗಮನ ತಗೊಂತಾ ಇಲ್ಲ.
ಗೋರಿಬಿದನೂರು ಟು ಗುಣಮಗೆರೆ.
ಓಟ್ ಬೇಕಾದಾಗ ಓಟಿಗೆ ಬರ್ತಾರೆ, ದುಡ್ಡು ಕೊಡ್ತಾರೆ, ಎರಡು ಮೂರು ಸಾವಿರ ಓಟ್ ಹಾಕಿಸ್ಕೊಂತಾರೆ, ಹೋಗ್ಬಿಡ್ತಾರೆ ಅಷ್ಟೇ. ಆಯ್ತಪ್ಪ ಮಾಡ್ಸೋಣ ಅಂತ ಹೇಳ್ತಾರೆ, ಗಮನಕ್ಕೆ ತಗೊಂಡಿಲ್ಲ. ಇದು
ಮತ್ತು ಹೇಗೆ ಪಂಚಾಯತಿಗೆಲ್ಲ ವಿಷಯ ಮುಟ್ಸಿದ್ದೀರಾ, ತಹಸೀಲ್ದಾರ್ಗೆಲ್ಲರೂ?
ಎಲ್ಲದಕ್ಕೂ ಮುಡ್ಸಿದ್ದೀವಿ, ಎಲ್ಲದಕ್ಕೂ ಮುಡ್ಸಿದ್ವಿ.
ಹ್ಞೂ ಹ್ಞೂ.
ಆಯಿತು, ನಮ್ಗೆ ಬಡ್ಜೆಟ್ ಬರ್ತಾ ಇಲ್ಲ, ಬರೇ ಕತೆಗಳು ಹೇಳ್ತಾರೆ ಸ್ವಾಮಿ ಇವರು.
ಹಾಗಾದರೆ ಇಲ್ಲಿನ ಜೀವ ಹಾನಿ ಆದರೆ ನೇರ ಹೊಣೆಗಾರ ಇಲ್ಲಿನ
ಧೀರಜ್ ಮುನ್ರಾಜ ಈಗಿನ ಶಾಸಕರೇ ಅವರು.
ಅದನ್ನ ಹೇಳಿ, ನೀವು ಹೇಳಿ.
ಹ್ಞೂ ಈಗಿನ ಇಲ್ಲಿ ಧೀರಜ್ ಮುನ್ರಾಜ್ ಈಗಿನ ಶಾಸಕರೇ ಇದು ಕೊನೆ.
ಯಾವುದೇ ಪ್ರಾಣ ಹೋದ್ರು ಇಲ್ಲಿ.
ನಮ್ಮದು ಗೌರಿಬಿದನೂರು ತಾಲೂಕು. ಇಲ್ಲಿ ನಾವು ಗೋಡಂಗೇರಿಯಲ್ಲಿ ಮದುವೆ ಆಗಿರೋದು. ನಾನು ನಮ್ಮ ಈ ಗುಣಗೇರಿಯಲ್ಲಿ ಮದುವೆ ಆಗಿರೋದು ನಾನು. ಮೊನ್ನೆ ಆಟೋದಲ್ಲಿ ಬಂದ್ವಿ, ಬಾಣೆದಿಂದ ಕರ್ಕೊಬಂದ್ವಿ ಗುಣಗೇರಿಗೆ. ಇಲ್ಲಿ ಸ್ವಲ್ಪ ಆಪೋಸಿಟ್ ಗಾಡಿ ಬಂತು, ಸ್ವಲ್ಪ ಈಗಿದ್ರೆ ಈ ಕಡೆ ಬಿದ್ದೋಗ್ತಿದ್ರು, ಆಟೋನೇ ಅಪ್ಸೈಡ್ ಆಗ್ತಿತ್ತು. ಅಂಥ ಮೇಟ್ರೆ ಪಾಪ ಆಟೋ ಡ್ರೈವರ್ ಆ ಗಾಡಿ ಎಲ್ಲ ಆ ಕಡೆ ಆ ಕಡೆ ಹೊರಟೋಗ್ಬಿಟ್ಟ. ಏನಂದರೆ ಏನೋ ಅನುಕೂಲ ಆಯಿತು, ದೇವರು ಬಚಾವ್ ಮಾಡಿದ್ರು. ಅವತ್ತೇನು ಆಟೋ ಏನು ಈ ಕಡೆ ಬಿದ್ದಿದ್ರೆ ಮಕ್ಕಳು ಇಲ್ಲ, ಮರಿ ಇಲ್ಲ, ಬಾಣಂತಿ ಇಲ್ಲ, ಮಗು ಇಲ್ಲ, ಆ ಥರ ಪೊಸಿಷನ್ ಆಗಿತ್ತು ಇಲ್ಲಿ.
ನನ್ನ ಆತತುರ ಏನನ್ನ ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ಹೊಣೆ ಈ ಮಾನ್ಯ ಶಾಸಕರು ಧೀರಜ್ ಮುನ್ರಾಜೇ ಕಾರಣ.
ಇದು ಮಂಡಲ ಕೊಟ್ಟಿದ್ದೆಲ್ಲ ಆಯಿತು, ಎಮ್ ಎಲ್ ಎ ಕೊಟ್ಟಿರೋದಾಯಿತು. ಐದು ವರ್ಷದಿಂದ ಎಲ್ಲ ಕೈಯೋಕ್ ಮಾಡ್ತೀವಿ, ಆಗ ಮಾಡ್ತೀವಿ ಅಂತ ಇದ್ದರೆ ಒಬ್ರು ಇಲ್ಲಿ ಬಂದು ನೋಡಲಿಲ್ಲ, ಮಾಡಿಲ್ಲ. ಕೆಳಗೆ ಬಿದ್ದವರು ಗ್ಯಾರಂಟಿ ಸ್ಪಾಟೆ, ಅಷ್ಟು ಕೆಳಕ್ಕಿದೆ ಇದು ಆಳ.
ಹ್ಞೂ.
ಹಾಗಾಗಿ ಯಾರು ದಯವಿಟ್ಟು ಎಮ್ ಎಲ್ ಎ ಕಡೆ ಇದು ಮಾಡಿ ಇದು ಮಾಡಬೇಕು ಅಷ್ಟೆ.